Welcome back to my Kamala's Kitchen and Daily Vlogs. ದಯವಿಟ್ಟು ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಶಿವರಾತ್ರಿ ಹಬ್ಬದ ದಿನ ಬೆಳಗ್ಗೆ ಬಾಗಿಲು ಕಸ ಎಲ್ಲ ಗುಡಿಸಿ ನೀಟಾಗಿ ತೊಳೆದು ರಂಗೋಲಿ ಕೂಡ ಹಾಕಿದ್ದೀನಿ. ಹಾಗೆ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರ ಪೂಜೆ ಕೂಡ ಆಗಿತ್ತು. ಸೊ ನೀವು ನೋಡ್ತಾ ಇರ್ಬೋದು, ದೇವ್ರ ಮನೆಯಲ್ಲಿ ಪೂಜೆ ಕೂಡ ಆಗಿತ್ತು. ಸೊ ಹಾಗೆ ದೇವಸ್ಥಾನಕ್ಕೆ ಹೊರಟು ಹಾಗೆ ಅಮ್ಮ ಮನೆಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಂಗೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಹಾಗೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮನೆ ಹತ್ರನೇ ಇರುವಂಥ ಈಶ್ವರನ ದೇವಸ್ಥಾನಕ್ಕೆ ಹೊರಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ತೊಗೊಂಡು ಹಾಗೆ ಮನೆ ಕಡೆ ಹೊರಟಿದ್ದೀವಿ. ಹಾಗೆ ಶಿವರಾತ್ರಿ ಹಬ್ಬನ ಯಾರ್ಯಾರೆಲ್ಲ ಆಚರಣೆ ಮಾಡಿದ್ರಿ, ಹಾಗೆ ಜಾಗರಣೆ ಕೂಡ ಯಾರ್ಯಾರೆಲ್ಲ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನನ್ನ ವ್ಲಾಗ್ಸ್ನಲ್ಲಿ ದಯವಿಟ್ಟು ಯಾರು ಕಮೆಂಟೇ ಮಾಡೋದಿಲ್ಲ, ಅದೊಂದು ತುಂಬ ಬೇಜಾರಾಗ್ತಾ ಇದೆ. ಸೊ ಅಮ್ಮ ಮನೆಗೆ ಬಂದಿದ್ದೀವಿ. ನೀವು ನೋಡ್ಬೋದು ಬಾಗಿಲಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಸೊ ಹಬ್ಬದ ಕಳೆ ಕಾಣ್ತಾ ಇದೆ. ಸೊ ಅಮ್ಮ ಮನೆಗೆ ಬಂದಿದ್ದೀನಿ, ನೋಡೋಣ ಬನ್ನಿ. ಹಲೋ ಹಾಯ್ ಫ್ರೆಂಡ್ಸ್, ಇವಾಗ ನಾವು ಅಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಯಲ್ಲಿ ಪೂಜೆ ಹಬ್ಬ ಎಲ್ಲ ಆಯಿತು. ಇವತ್ತು ಅಮ್ಮ ಮನೆಗೆ ಬಂದಿದ್ವಿ ಹಬ್ಬ ಮಾಡೋದಕ್ಕೆ. ಹಾಯ್ ಮಾಡಮ್ಮ.
ನನಗೆ ಇವಾಗ ಹೊಡಿತಾ ಕೂತ ಸುಮ್ಕು.
ನಮ್ಮಮ್ಮ ತಮಾಷೆ ಮಾಡ್ತವ್ರೆ.
ಆಮೇಲೆ.
ಆಯಿತು, ಹ್ಯಾಪಿ ಶಿವರಾತ್ರಿ. ಇಲ್ಲಿ ನೋಡಿಲಿ, ಈ ಕಡೆ ನೋಡಿಲಿ. ಹಾಯ್ ಮಾಡು. ಹಬ್ಬ ಮಾಡ್ದ? ಊಟ ತಿಂದ? ಮಮ್ಮು ತಿಂದ? ತಿಂದಿಲ್ವಾ? ಎಲ್ರಿಗೂ ಹಾಯ್ ಮಾಡು. ಹಾಯ್ ಎಲ್ಲರಿಗೂ ಹಾಯ್.
ಅಡುಗೆ.
ಆಗಲೇ ಅಡುಗೆ ರೆಡಿ ಮಾಡ್ತಾವ್ರೆ, ಏನೋ ಮಾಡ್ತಾವ್ರೆ ಅಡುಗೆ ಮನೇಲಿ.
ಆಗಲೇ ಅಂತೆ, ಟೈಮ್ ಆಯಿತು.
ಈ ಕಡೆ ತಿರುಗಿ.
ಅಯ್ಯೋ ಹೋಗಕ್ಕ.
ಪರವಾಗಿಲ್ಲ, ತೋರ್ಸಕ್ಕ. ತರಕಾರಿ ತೊಳಿತವ್ರೆ ಅಡುಗೆ ಮಾಡೋದಕ್ಕೆ. ಏನು ಇವತ್ತು ಸ್ಪೆಷಲ್ ಅಡುಗೆ?
ಸ್ಪೆಷಲ್ ಅಡುಗೆ ಪಲಾವು.
ಪಲಾವ್ ಮಾಡ್ತಾ ಇದ್ದೀರಾ? ಓಕೆ.
ತರಕಾರಿ ಗೊಜ್ಜು.
ಆಮೇಲೆ?
ಪಾಯಸ.
ಓಹೋ ಹೋ.
ಕೋಸಂಬರಿ.
ಹಾಂ, ಓಕೆ. ಇವತ್ತೇನೋ ಸ್ಪೆಷಲ್ ಅಡುಗೆ ಪಲಾವು ಪಾಯಸ. ಹಬ್ಬದ ಅಡುಗೆ ಜೋರು.
ABCD ಹೇಳ್ತಾ let me see ಹೇಳು. A B C D E F G
A B C D E F H I J K L M N O P Q R
I J K L M N O P Q R S S T U V W X Y Z.
S T U V W X Y Z.
Oh, super!
ಇತ್ತೀಚೆಗೆ ಅಮ್ಮ ಮನೆಗೆ ಹೋಗೋದೇ ಅಪರೂಪ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋದಕ್ಕೆ ಅಂದ್ಬಿಟ್ಟು ಅಮ್ಮ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾಯಿದ್ದೆ.
ಇವತ್ತು ನಮ್ಮ ಮನೇಲಿ ಪೂಜೆ ಮುಗಿಸ್ಕೊಂಡು ಇವತ್ತು ನಾವು ಅಮ್ಮ ಮನೆಗೆ ಬಂದಿದ್ವಿ. ಸೊ ಇವತ್ತು ಪೂಜೆ ಹಬ್ಬ ಎಲ್ಲ ಇವತ್ತು ಅಮ್ಮ ಮನೆಯಲ್ಲೇ. ನೀವು ನೋಡ್ತಾ ಇರ್ಬೋದು. ಏನು ಏನಕ್ಕಿದು?
ಗೊಜ್ಜಿಗೆ ಗೊಜ್ಜು.
ಒಂದು ಪಾತ್ರೆ ಇಕ್ಕವ್ರೆ, ಪಾತ್ರೆಲಿ ಏನು ಇಟ್ಟಿದ್ದೀರಿ? ಏನೋ ಕುದೀತೈತೆ.
ಪಾಯಸಕ್ಕ.
ಪಾಯಸ. ಓ, ಇವತ್ತು ಪಾಯಸ. ಓಕೆ, ಪಾಯಸಕ್ಕೆಲ್ಲ ರೆಡಿ. ಪಲಾವ್ ರೆಡಿ ಮಾಡಬೇಕೀಗ.
ಓಕೆ, ಇಷ್ಟೇ ಫ್ರೆಂಡ್ಸ್, ಹಬ್ಬದ ವಿಡಿಯೋ ನಾನು ಜಾಸ್ತಿ ಏನು ಹೆಚ್ಚಿಗೆ ಮಾಡಲಿಲ್ಲ. ಸೊ ನೀವು ನೋಡ್ಬೋದು ಇಷ್ಟೇ. ನೆಕ್ಸ್ಟ್ ಡೇ ನಾನು ಮನೆಯಲ್ಲಿ ಏನಾದರೂ ಮಾಡೋಣ ರೆಸಿಪಿ ಅಂತ ಹೇಳಿ ಆಂಬೊಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಒಣಮೆಣ್ಸಿನ್ಕಾಯಿ, ಗ್ರೀನ್ ಚಿಲ್ಲಿ, ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಕಡಲೆಬೇಳೆನ ಹಿಂದೆ ಒಂದು 2 ಅವರ್ಸ್ ನೆನೆಸಿಟ್ಟು ಆನಂತರ ರುಬ್ಬಿ ಈ ರೀತಿ ಪೇಸ್ಟ್ ಮಾಡಿ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಚಕ್ಕೆ ಕೂಡ ಪುಡಿ ಮಾಡಿ ಸೇರಿಸ್ಕೋಬೋದು. ಅಡುಗೆ ಸೋಡಾ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಈಗ ಕಾದಿರುವಂಥ ಎಣ್ಣೆಗೆ ಈ ರೀತಿ ಸಣ್ಣದಾಗಿ ತಟ್ಟಿ ತಟ್ಟಿ ಸೇರಿಸಿ ಕಲರ್ ಬರೋವರೆಗೂ ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಸೊ ನಾನು ಶಾರ್ಟ್ ವಿಡಿಯೋಸ್ನಲ್ಲೂ ಕೂಡ ಈ ರೆಸಿಪಿನ ಹಾಕಿದ್ದೀನಿ. ಸೊ ನೀವು ಕೂಡ ಅಲ್ಲಿ ನೋಡಿ, ಮಾಡೋದು ಯಾವ ರೀತಿ ಅಂತ ನೋಡಿ ಚೆಕ್ ಮಾಡಿ ನೀವು ಕೂಡ ಟ್ರೈ ಮಾಡ್ಬೋದು. ಸೊ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ಖಂಡಿತ ಮತ್ತೆ ನನ್ನ ವ್ಲಾಗ್ನ ಶುರು ಮಾಡ್ತೀನಿ.